ಜನಸೇವಕ ಸುದ್ದಿ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಲಬಾಗಿಲು ಮುಳಬಾಗಿಲು ಆರ್ಎಲ್ ಜಾಲಪ್ಪ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಕೋಲಾರ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳ ಒಕ್ಕೂಟ ಕನ್ನಡಿಗರ ಸಾರಥ್ಯದ ಸಂಯುಕ್ತ ಆಶ್ರಯದಲ್ಲಿ ಸಾರ್ವಜನಿಕ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ನಗರದ ಬಳೆ ಚೆಂಗಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕರವೇ ಮುಳಬಾಗಿಲು ತಾಲೂಕು ಅಧ್ಯಕ್ಷ ಶಾಹಿದ್ ಪಾಷ ಮತ್ತು ಅವರ ತಂಡವು ಆಯೋಜಿಸಲಾಗಿತ್ತು. ಶಿಬಿರದಲ್ಲಿ ವೈದ್ಯಕೀಯ ತಜ್ಞರು, ಸ್ತ್ರೀರೋಗ ತಜ್ಞರು, ಶಸ್ತ್ರಚಿಕಿತ್ಸಾ ತಜ್ಞರು, ಮೂಳೆ ರೋಗ ತಜ್ಞರು, ತಾಯಿ ಮತ್ತು ಮಕ್ಕಳ ತಜ್ಞರು, ಕಿವಿ ಮತ್ತು ಗಂಟಲು ತಜ್ಞರು, ಕಣ್ಣಿನ ತಜ್ಞರು, ಚರ್ಮ ತಜ್ಞರು ಸೇರಿದಂತೆ ವಿವಿಧ ವೈದ್ಯಕೀಯ ತಜ್ಞರ ಸೇವೆಯನ್ನು ಕಲ್ಪಿಸಲಾಗಿತ್ತು. ಶಿಬಿರದಲ್ಲಿ ಭಾಗವಹಿಸಿದ ಸಾರ್ವಜನಿಕರಿಗೆ ಉಚಿತ ಔಷಧಿಗಳು ಹಾಗೂ ಕೆಲ ಪರೀಕ್ಷೆಗಳನ್ನು ಕಲ್ಪಿಸಲಾಗಿತ್ತು. ಶಿಬಿರದ ಯಶಸ್ಸಿನಲ್ಲಿ ಪ್ರಮುಖವಾಗಿ ಕರವೇ ಜಿಲ್ಲಾಧ್ಯಕ್ಷರು ಶೇಷಾದ್ರಿ ಶಾಸ್ತ್ರಿ, ಶಂಕರ್ ಕೇಸರಿ ಶಕ್ತಿ ಪ್ರಸಾದ್, ಕರವೇ ಹರೀಶ್ ಗೌಡ, ಪ್ರಕಾಶ್ ಗೌಡ, ನಲ್ಲಾಂಡಹಳ್ಳಿ ರಮೇಶ್, ತ್ರಿವೇಣಮ್ಮ, ನಗರಸಭಾ ಸದಸ್ಯ ದಿವ್ಯಶ್ರೀ, ಕೋಲಾರ ನಾಗರಾಜ್, ಚೆನ್ನ ಕೃಷ್ಣಪ್ಪ, ನಾಗೇಂದ್ರ, ಚಂದ್ರಶೇಖರ್, ವಕೀಲರು ರಿಯಾಜ್ ಅಹ್ಮದ್, ಸುನಿಲ್, ಕರವೇ ಮಹಿಳಾಧ್ಯಕ್ಷೆ ವಿಜಯಶಾಂತಿ, ಓಂ ಶಕ್ತಿ ಮಂಜುಳಮ್ಮ, ಚೋಳಂಗುಂಟೆ ಹರೀಶ್, ನಂದಕುಮಾರ್ ಸೇರಿದಂತೆ ರೈತ ಮುಖಂಡರು ಹಾಗೂ ಬಳೆ ಚೆಂಗಪ್ಪ ಶಾಲೆಯ ಹಾಲಿ ಹಾಗೂ ನಿವೃತ್ತ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಸೇರಿದಂತೆ ದೇವರಾಜ್ ಅರಸ್ ವೈದ್ಯಕೀಯ ಮಹಾವಿದ್ಯಾಲಯ ಕೋಲಾರ, ದೇವರಾಯ ಸಮುದ್ರ ಗ್ರಾಮೀಣ ಆರೋಗ್ಯ ತರಬೇತಿ ಕೇಂದ್ರವೂ ಸಹ ಭಾಗಿಯಾಗಿತ್ತು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸಾರ್ವಜನಿಕರ ಬಹು ಉಪಯೋಗಕ್ಕಾಗಿ ಆರೋಗ್ಯ ಕಾರ್ಡುಗಳನ್ನು ಮಾಡಿಕೊಡಲಾಗಿತ್ತು. ಪ್ರಮುಖವಾಗಿ ಉಚಿತ ಆರೋಗ್ಯ ಶಿಬಿರದ ಯಶಸ್ಸಿನಲ್ಲಿ ಆಯೋಜಕರು ಬಹಳಷ್ಟು ಮುತುವರ್ಜಿ ವಹಿಸಿದ್ದು ಎದ್ದು ಕಾಣುತ್ತಿತ್ತು.
ಮತ್ತೆ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರು ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೂ ನಮ್ಮ ಮುಳಬಾಗ್ಲಲ್ಲಿ ಸುಮಾರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗಾಗಿ ಬಡವರು ಕೂಡ ತುಂಬಾ ಸಹಕಾರ ನೀಡ್ತಾ ಇದ್ದಾರೆ. ಏನೇ ಸಮಸ್ಯೆ ಇದ್ರೂ ಸ್ಪಂದಿಸ್ತಾರೆ. ಅವರನ್ನು ನಾನು ಮುಖಾಂತರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೂ ಅವ್ರಿಗೆ ಒಂದು ಹೆಸರು ಇಟ್ಟಿದ್ದೀನಿ, ಜೋಡೆತ್ತುಗಳು ಅಂತ. ಅವ್ರು ನಿಜವಾಗ್ಲೂ ಜೋಡೆತ್ತುಗಳು ಅವರು. ಅವ್ರು ಸದಾ ದೇವ್ರು ಹಿಂಗೆ ಇಕ್ಕಿರ್ಲಿ. ಅದೇ ರೀತಿ ನಮ್ಮ ಮಹಿಳಾ ಘಟಕ ಮೇಡಮ್ ಅವರು ಜೋಡೆತ್ತುಗಳು, ಅವರು ಇದ್ದಾರೆ ಇಲ್ಲಿ. ಅವ್ರು ಎಲ್ಲಾದ್ರೂ ಕೂಡ ಮಿಸ್ ಆಗೋದೇ ಇಲ್ಲ. ನಮ್ಮ ಜೊತೆಯಲ್ಲಿ ಇದ್ದು ಮತ್ತೆ ಅವ್ರಿಗೆ ಸಹಕಾರ ಕೊಡ್ತಕ್ಕಂಥ ಅವರು ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಏನು ಇವತ್ತು ಅವ್ರಿಗೆ ಧನ್ಯವಾದಗಳು ತಿಳಿಸ್ತಾ ನಮ್ಮ ಕಡೆಯಿಂದ ಒಂದು ಸಣ್ಣ ಕಾಣಿಕೆ ಕೊಡೋಣ ಅಂತ ಅಷ್ಟೇ, ಬೇರೆ ಏನೇನಿಲ್ಲ. ಮತ್ತೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಸುನೀಲ್ ಅವರು ಕೂಡ ತುಂಬಾ ಧನ್ಯವಾದಗಳನ್ನು ತಿಳಿಸ್ತೇನೆ.
ಈ ಕನ್ನಡ ರಕ್ಷಣಾ ವೇದಿಕೆಯಿಂದ ತುಂಬಾ ಉಪಯೋಗವಾಗ್ತಿದೆ. ಎಲ್ಲ ಬಡವರಿಗೂ ಉಪಯುಕ್ತಕರವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವಿಲ್ಲಿ ಆ, ದೊಡ್ಡ ದೊಡ್ಡ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡ್ರು ಒಂದೇ ಇಂಜೆಕ್ಷನ್ ಒಂದೇ ಮಾತ್ರೆ. ಆ, ಇಲ್ಲಿ ಕ್ಯಾಂಪಲ್ಲಿ ತೋರಿಸಿದ್ರು ಒಂದೇ ಇಂಜೆಕ್ಷನ್ ಒಂದೇ ಮಾತ್ರೆ. ಏನಂದ್ರೆ ನಾವು ಪ್ಯಾಕೇಜ್ ಮಾಡ್ಕೊಂಡ್ಬಿಟ್ಟು ಪ್ಯಾಕೇಜ್ ಅಂತ ಕಟ್ಬಿಟ್ಟು ತೋರಿಸ್ಕೊಂತ ಇದ್ದೀವಿ. ಅದನ್ನೆಲ್ಲ ಬಿಟ್ಬಿಟ್ಟು ನಾವು ಇಂಥ ಉಪಯೋಗ ಬಂದಾಗ ಆ, ಸದುಪಯೋಗ ಪಡಿಸ್ಕೋಬೇಕಂತೇಳಿ ಆ, ಇಲ್ಲಿ ಮುಳಬಾಗ್ಲಲ್ಲಿ ಬಲೆ ಚಂಗಪ್ಪ ಸ್ಕೂಲಲ್ಲಿ ಆ, ಏರ್ಪಡಿಸಿದ್ದಾರೆ. ಇಲ್ಲಿ ಬಂದು ಎಲ್ಲರೂ ಬಡವರಾಗ್ಲಿ ಶ್ರೀಮಂತರಾಗ್ಲಿ ಎಲ್ಲ ಮ- ಒಂದೇ ಔಷಧಿ ಒಂದೇ ಮಾತ್ರೆ. ಇಲ್ಲಿ ಬಂದು ತೋರಿಸ್ಕೋಬೇಕಂತೇಳಿ ನಾನು ಕೂಡ ಇವಾಗ ತೋರಿಸ್ಕೊತಾ ಇದ್ದೀನಿ. ನಾವು ಆ, ಆ ಹಾಸ್ಪಿಟ್ಲಲ್ಲೆಲ್ಲ ಇಲ್ಲೂ ತೋರಿಸ್ಕೊಂಡ್ರು ಒಬ್ಬರೇ ಡಾಕ್ಟ್ರು ನೋಡೋದು. ಇದನ್ನು ಉಪಯೋಗ ಮಾಡ್ಕೋಬೇಕಂತೇಳಿ ನಾನು ಆಶಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ನಮ್ಮ ರಿಯಾಜ್ ಮತ್ತೆ ಶಾಹಿದ್ ಅವ್ರ ತಂಡಕ್ಕೆ ಅನಂತ ಅನಂತ ಧನ್ಯವಾದಗಳು. ದಯವಿಟ್ಟು ಅವ್ರಿಗೊಂದು ಹುಮ್ಮಸ್ ಕೊಡುವಂತ ಒಂದು ಕೈ ಚಪ್ಪಾಳೆ ತಟ್ಟಬೋದಿತ್ತಲ್ಲಪ್ಪ. ಅಲ್ಲ, ಅದರಲ್ಲೂ ನಮ್ಮಲ್ಲಿ ಕೊರತೆ ಇದೆಯಾ? ಏನ್ ಅಷ್ಟು ಸೋಬ ಸೋಮಾರಿಗಳಾಗೋಗಿದ್ಯಾ? ದಯವಿಟ್ಟು ಅವ್ರಿಗೊಂದು ಜೋರಾದ ಚಪ್ಪಾಳೆ ಕರ್ತವ್ಯ ಮಾಡ್ಕೊಡ್ಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಏನ್ ಇವತ್ತೊಂದು ದಿವಸ ನಮ್ಮ MULBAGAL ಪಟ್ಟಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಇವತ್ತು ಆಯೋಜನೆ ಮಾಡಿದ್ದೀವಿ. ಶ್ರೀ ಬಳೆ ಚಂಗಪ್ಪನವರ ಶಾಲೆಯಲ್ಲಿ ಈ ಆರೋಗ್ಯ ಶಿಬಿರ ನಡೀತಾ ಇದೆ. ಏನ್ ಇವತ್ತೊಂದು ದಿವಸ ನೀವು ನೋಡಬಹುದು, ಹಲವಾರು ಆರೋಗ್ಯದ ಸಮಸ್ಯೆಗಳಿದ್ದು ನಮ್ಮ ತಾಲೂಕಿನಲ್ಲಿ ಸುಮಾರು ನಮಗೆ ಒಂದು ಎರಡು ತಿಂಗಳಿಂದ ನಮಗೆ ಬೇಡಿಕೆಗಳು ಬಂದಿತ್ತು. ಕಣ್ಣಿನ ಸಮಸ್ಯೆ, ಕಿಡ್ನಿ ಸಮಸ್ಯೆ, ಇದು ತುಂಬಾ ಮುಖ್ಯವಾಗಿ ನಮಗೆ ಬೇಡಿಕೆಗಳು ಬಂದಿತ್ತು. ಅದರ ಸಲುವಾಗಿ ನಾವು ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಸಂಘಟನೆಗಳ ಅಧ್ಯಕ್ಷರಾದಂಥ ಕೇಸರಿ ಶಂಕಣ್ಣ ಅವರು ಹಾಗೂ ನಮ್ಮ ಯುವ ಮುಖಂಡರು ಶಕ್ತಿ ಪ್ರಸಾದ್ ಅವರು ಮತ್ತೆ ಹಲವಾರು ಅಧ್ಯಕ್ಷರುಗಳು ಇವ್ರ ಜೊತೆ ಚರ್ಚಿಸಿ ನಾವು ಒಂದು ನಿರ್ಣಯವನ್ನು ತಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ನಮ್ಮ ಸುನೀಲ್ ಸಾರ್ ಅವರು ಇವರು ಸಲ ಒಂದು ಸಲಹೆಯನ್ನು ಪಡ್ಕೊಂಡು ನಮ್ಮ ಸುನಿಲ್ ಸಾರ್ ಅವರಿಗೆ ನಾವೊಂದು ಮಾಹಿತಿಯನ್ನು ಕೊಟ್ವಿ. ಅವರು ನಮಗೆ ಪೂರ್ತಿ ಸ್ಪಂದಿಸಿ, ಆಯ್ತು ಸರ್ ನಾನು ಮಾಡ್ಕೊಡ್ತೀನಿ, ಒಂದು ತಾಲೂಕ್ ಮಟ್ಟದಲ್ಲಿ ನಿಮಗೆ ನಾನು ನಡ್ಸ್ಕೊಡ್ತೀನಿ ಅಂತ ನಮಗೆ ಮಾತು ಕೊಟ್ಟು ಹಾಗೆ ಬಂದು ಇವತ್ತು ನೀವು ನೋಡ್ತಾ ಇರ್ಬಹುದು, ಅವ್ರು ನಡ್ಸ್ಕೊಡ್ತಾ ಅವ್ರೆ. ಅವ್ರಿಗೂ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಬೇಕಂದ್ರೆ ಹಲವಾರು ಕಷ್ಟಗಳು, ಹಲವಾರು ಶ್ರಮಗಳು ಪಟ್ಟು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ನಮ್ಮ ಕಾರ್ಯಕರ್ತರು ಏನ್ ನೀವು ನೋಡ್ತಾ ಇದ್ದೀರಾ, ಇವರೆಲ್ಲರ ಒಂದು ಶ್ರಮದಿಂದ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇವ್ರಿಗೂ ನನ್ನ ಪರವಾಗಿ, ನಮ್ಮ ಸಂಘಟನೆಗಳು ಎಲ್ಲ ಅಧ್ಯಕ್ಷರುಗಳ ಪರವಾಗಿ ಅವ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ರಿಯಾಜ್ ಸರ್ ಉಪಾಧ್ಯಕ್ಷರು ರಾತ್ರಿ ಹಗಲು ಐದ್ ದಿವಸದ ಜೊತೆಯಲ್ಲಿ ಇದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸವ್ರೆ. ಅವ್ರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತೆ ಮಹಿಳಾ ಘಟಕ ಅಧ್ಯಕ್ಷರು, ಉಪಾಧ್ಯಕ್ಷರು ವಿಜಯಶಾಂತಿ ಮೇಡಮ್ ಮತ್ತೆ ಮಂಜು ಮೇಡಮ್ ಅವರು ಅವರುನು ಸುಮಾರು ಎರಡು ದಿವಸದಿಂದ ಮಹಿಳೆಯರನ್ನು ಹೋಗಿ ಮನೆ ಮನೆ ಸಂಪರ್ಕ ಮಾಡಿ ಅವರಿಗೆ ಈ ವಿಷಯವನ್ನು ತಿಳಿಸಿ ಅವರು ಈ ಕಾರ್ಯಕ್ರಮಕ್ಕೆ ರೂವಾರಿಗಳಾಗಿದ್ದಾರೆ. ಅವರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೆ ನಮ್ಮ ಶೇಷಾದ್ರಿ ಸರ್ ಮುಖ್ಯವಾಗಿ ಏನೇ ಒಂದು ಕಾರ್ಯಕ್ರಮ ಮಾಡ್ಲಿ, ನಾನು ಏನೇ ಒಂದು ಸರ್ ಈ ತರ ಮಾಡ್ತೀನಿ ಅಂದ್ರೆ ನೀವು ಮಾಡಿ ಶಾಹಿದ್ ಅವರೇ, ನಿಮ್ ಜೊತೆ ನಾನು ಇದ್ದೀನಿ, ನೀವು ಏನ್ ಮಾಡಿದ್ರೇನು ಸರಿ, ಅದು ಕಾನೂನು ಚೌಕಟ್ಟಿನಲ್ಲಿ ಮತ್ತೆ ಎಲ್ಲರೂ ಮೆಚ್ಚುವಂಗಿರ್ಬೇಕು ಅಂತ ಕಾರ್ಯಕ್ರಮ ಮಾಡಿ, ನಿಮ್ ಜೊತೆಯಲ್ಲಿ ನಾನು ಎಂದಿಗೂ ಇರ್ತೀನಿ ಅಂದು ವಿಶ್ವಾಸ ಕೊಡ್ತಾರೆ. ಅವ್ರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೂ ಮಾಧ್ಯಮ ಮಿತ್ರರಿಗೆ ಮುಖ್ಯವಾಗಿ ಎಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ರು ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದು ನಾವು ಒಂದ್ ನಡೆಸ್ತೀವಿ. ಇದು ತಾಲೂಕ್ ಮಟ್ಟದಲ್ಲಿ ನಡೆಸಿ ಒಂದು ಯಶಸ್ವಿಗೊಳಿಸೋದಕ್ಕೆ ಮುಖ್ಯ ಪಾತ್ರರು ನೀವು. ನಿಮಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಮಾತುಗಳನ್ನು ಅವಕಾಶ ಮಾಡಿಕೊಟ್ಟು ನಾನು ನಿಮ್ಮೆಲ್ಲರಿಗೂ ವಂದಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಸಾಹಿತ್ ಅವ್ರಿಗೆ, ಸಾಹಿತ್ ಅವ್ರಿಗೆ, ಸಾಹಿತ್ ಅವ್ರಿಗೆ.